ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಏನಪ್ಪ ಅಂತ ಹೇಳಿದ್ರೆ ಮಕ್ಕಳು ರಜಾ ಇತ್ತು ಅಂತ ಹೇಳಿದ್ರೆ ಬೆಳಗಿಂದ ಸಂಜೆ ಅಷ್ಟರೊಳಗೆ ನಮ್ಮ ತಾಯಂದಿರ ಕಷ್ಟ ಅಂತೂ ಕೇಳೋದೇ ಬೇಡ. ಅವ್ರು ಕೊಡೋ ಕಾಟಗಳನ್ನ ಸಹಿಸ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಅಡುಗೆ ಕೆಲಸ ಎಲ್ಲ ಮುಗಿಸಿ ಆಗೋಷ್ಟರೊಳಗೆ ಹಬ್ಬ ಹಬ್ಬ ಸಾಕು ಅನ್ನಂಗಾಗಿರುತ್ತೆ. ಹಾಗೆ ಯಾಕಪ್ಪ ಒಂದಿನನಾದರೂ ರಜಾ ಸಿಗುತ್ತೆ ಇವ್ರಿಗೆ ಅಂತ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅಂತ ಹೇಳಿ ಮಕ್ಕಳನ್ನೆಲ್ಲ ಸೇರಿಸ್ಕೊಂಡು ಒಂದು ಆಟ ಆಡೋಣ, ಇನ್ನೇನು ಮಾಡೋದು, ಒಂದೋ ಟಿ ವಿ ನೋಡಬೇಕು ಇಲ್ಲ ಮೊಬೈಲ್ ನೋಡಬೇಕು, ಅದು ಬೋರಿಂಗ್ ಕೆಲಸನೇ ಅಂತ ಅಂದ್ಕೊಂಡು ಅವರಿಬ್ಬರನ್ನ ಮಕ್ಕಳನ್ನ ಹೊರಗಡೆ ಕರ್ಕೊಂಡ್ಬಂದೆ. ನೋಡೋಣ, ಒಂದು ಏನಾದರೂ ಒಂದು ಚೈಲ್ಡ್ಹುಡ್ ಆಟನ ಆಡಿಸೋಣ ಅಂತ ಹೇಳಿ. ಆ ಒಂದು ಆಟ ಫ್ಲಾಪ್ ಆಯಿತಾ ಹಿಟ್ ಆಯಿತಾ ಯಾವ ಥರ ಇತ್ತು ಅಂತ ಹೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗೆ ತುಂಬಾ ಸಖತ್ತಾಗಿತ್ತು, ನಕ್ಕು ನಕ್ಕು ಸಾಕಾಗೋಯ್ತು ಫ್ರೆಂಡ್ಸ್. ನನಗಂತೂ ಲಾಸ್ಟ್ಗೆ ಅನಿಸ್ಬಿಡ್ತು, ಸುಮ್ಮನೆ ಟಿ ವಿ ನೋಡಿದ್ರೆ ಆಗೋದಪ್ಪ, ಬೇಡ ಇತ್ತು ಇವತ್ತು ಈ ಥರ ಕಷ್ಟ ಇವ್ರದ್ದು ಸಹಿಸೋಕ್ಕಾಗ್ತಾಯಿಲ್ಲ ಅಂತಲೇ ಅನಿಸ್ಬಿಡ್ತು ಫ್ರೆಂಡ್ಸ್. ಹಾಗೆ ನನ್ನ ಜೊತೆ ನೀವು ಕೂಡ ಇವತ್ತಿನ ಒಂದು ದಿನ ಯಾವ ಥರ ಕಳೀತು ಅಂತ ವಿಡಿಯೋಸ್ ಮೂಲಕ ನೋಡಿಕೊಂಡು ನೀವು ಖುಷಿ ಪಡಿ ಅಂತ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡಿ, ಈ ವಿಡಿಯೋನ ಎಂಜಾಯ್ ಮಾಡಿ.
ಟಿ ವಿ ನೋಡ್ತಾ ಇರ್ತಾರೆ, ಬಟ್ ಇವತ್ತು ಈ ಒಂದು ಆಟನ ಆಡಿಸಿ ಎಂಟರ್ಟೈನ್ಮೆಂಟ್ ಮಾಡೋಣ, ಓಕೆನಾ?
ನನಗೆ ಗೊತ್ತು ಆಟ ಇದು. Ready, one two three start.
ಈ ಆಟದಲ್ಲಿ ರೂಲ್ಸ್ ಏನು ಇಲ್ಲ. ಭವಿತ್ ನಿನ್ನ ದಿಗಂತ ಎಳಿಬೇಕು, ದಿಗು ನೀನು ಭವಿತ್ನ ಎಳಿಬೇಕು, ಭವಿ ನೀನು ಎಳಿಬೇಕು ಮತ್ತೆ ಅಣ್ಣನ. ಯಾರು ಎಳಿಯೋಕ್ಕಾಗಲ್ವೋ ಅವರು ಈ ಆಟದಿಂದ,
Mummy
ಯಾರಿಗೆ ಎಳಿಯೋಕ್ಕಾಗೋದಿಲ್ವೋ ಅವ್ರು ಸೋತೋದ್ರು ಅಂತ ಅರ್ಥ, ಓಕೆನಾ?
ಮಮ್ಮಿ ಒಂದು ಅಣ್ಣ ಸ್ವಲ್ಪ ದೂರದಿಂದ ಎಳ್ಕೊಂಡು ಬರ್ಬೇಕು,
ಹ್ಞೂ ನೀನು
ಸ್ವಲ್ಪ ಹತ್ರದಿಂದ.
ಅದೇನು ರೂಲ್ಸ್ ಅಂದಮೇಲೆ ಇಬ್ಬರೊಳಗೂ ಒಂದೇ ತಾನೇ.
ಇಲ್ಲ, ನಾನು ಕರೆಕ್ಟ್ ಇಲ್ಲಿಂದ ಎಳಿತೀನಿ,
ಹ್ಞೂ ಏನು? ಹಾಂ
ಅಣ್ಣ ಇಲ್ಲಿಂದ ಎಳಿ.
ಹ್ಞೂ ಬಂದ್ಬಿಡು, ವಿರಾಜ್ಪೇಟೆಯಿಂದ ಎಳಿತಾನೆ ನೀ.
ಆಯ್ತು, ಹೇಳ್ಕೊಂಡಿರ್ತೀನಿ ಹೇಳ್ಕೊಂಡಿರ್ತೀನಿ ಹೇಳ್ಕೊಂಡಿರ್ತೀನಿ.
ಆ ಎಂತ ಮೋಸ ಭವಿತ್ತು.
ಅಲ್ಲಿ ಆ- ಆ ಎಂಟು ಗಂಟೆ.
ಏನು ಗೊತ್ತಾ, ಇಲ್ಲಿ ಇಷ್ಟ ಇಬ್ರಳಿಗೂ ಈ ಆಟೋ ಲೈನು
ಅಲ್ಲಿ ಗಂಟಲ್ಲ, ಎಲ್ಲಿ ಗಂಟ ಎಲ್ಲಿ ಎಲ್ಲಿ ಗಂಟ ತೋರಿಸ್ತೀನಿ, ಇಲ್ಲಿ ಗಂಟ.
ಎಷ್ಟು ನಿಮಿಷದಲ್ಲಿ ಯಾರು ಎಳಿತಾರೆ ಅಂತ.
ಇಲ್ಲ ಇಲ್ಲ,
ಮತ್ತೆ ಅದೇನಿಲ್ಲ, ಇವಾಗ ಸ್ಟಾರ್ಟ್ ಬಂದ್ಬಿಟ್ಟು ಇಲ್ಲಿ ಈ ಆಟೋ ಸ್ಟ್ರೈಟ್ ಈ ಆಟೋದಿಂದ
ಎಷ್ಟು ನಿಮಿಷ ಯಾರು ಎಳಿತಾರೆ ಅಂತ.
ಯಾರು ಫಸ್ಟ್ ಎಳಿತಾರೆ ಅಂತ. ಈಗ ಫಸ್ಟ್ ಯಾರನ್ನ ಯಾರು ಎಳಿಬೇಕು?
ನಾನು ನೀನು ಬಾ
ಫಸ್ಟು ಇವಾಗ ಭವಿತ್ತು ದಿಗಂತ ಎಳಿತಾ ಇದ್ದಾನೆ.
ಇಲ್ಲಿ ಕೂತ್ಕೊ,
ನೋಡೋಣ ಈ ಆಟ ಹೆಂಗೆ ಪ್ಲಾನ್ ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಅಂತ.
ನೀನು ಕೂತ್ಕೊ ಅಲ್ಲಿ.
ಭವಿತ್ ಮೋಸ ಭವಿತ್ತು, ಅಲ್ಲಿಂದ ಎಳಿಬೇಕು, ಟ್ರೈ ಮಾಡು. ಇದು ತಪ್ಪು ಭವಿತ್ತು, ಅದಕ್ಕೆ ಹೇಳಿದ ಅಲ್ಲಿಂದ ಎಳೆದ್ರೆ ಗ್ರಿಪ್ ಸಿಗುತ್ತೆ.
ಆಯ್ತು, ಹೇಳ್ಕೊಂಡು ಹೋಗು.
ಫ್ರೆಂಡ್ಸ್, ಇವನ್ಗೆ ಎಳೆಯೋಕ್ಕಾಗಲ್ಲ ಅನ್ಸುತ್ತೆ, ಡಮಾರ್ ಅನ್ಸುತ್ತೆ ಈ ಆಟ.
ಏಯ್ ಹಿಂಗ್ ತಿರುಗ್ಸೋ, ಟರ್ನ್ ಮಾಡು.
ಐವತ್ತು ಕೆಜಿ
ಐವತ್ತು ಕೆ ಜಿ. ಏಯ್ ಆಗಿಲ್ಲ, ready one two three start ಹೇಳೋ ತನಕ ಇರಿ ಒಂದು ನಿಮಿಷ.
ಇನ್ನು ಮುಂದೆ ಕೂತ್ಕೊಂಡು ಸಿಕ್ಕಿ ಹಿಂದೆ ಕೊಂಡು
ಆಗಿಲ್ಲ ಇನ್ನು. Bhavith, ready one two three start.
ಈಗಂತೂ ಗಟ್ಟಿ ಆಗ್ತಿದೆ.
ಅದೇನು ಸಡನ್ನಾಗಿ ಗಟ್ಟಿ ಆಗ್ಬಿಡ್ತಾನ ಅವನಿರಷ್ಟೇ ವೆಯ್ಟ್ ಇರೋದು ಹೇಳಿ. ನಾನು ಫಸ್ಟ್ ಎಳಿತೀನಿ ಅಂದಲ್ಲ ಹೇಳಿ. ಹಾಡು ಹೇಳ್ಕೊಂಡು ಹೇಳಿ ಬರ್ತಾನಾಗ.
ಅದು ತಿರುಗಂದದ್ದು. ಸ್ವಲ್ಪ ಹಿಂದೆ ಹೋಗು,
ಆ ಹಿಂದೂರು ಎಳೆಯಕ್ಕಿಲ್ಲ.
ಹಿಂದೆ ಹೋಗು.
ಇನ್ನು ನೆಲದಲ್ಲಿ ಕೂತ್ಕೊಳ್ಳೋ.
ರೋ ರೋಡ್ ಮೇಲೆ ಕೂತ್ಕೊಬಿಡು. ಭವಿ ಸೋತೋದೇನು ತಪ್ಕೋತೀಯಾ?
ಇಲ್ಲ.
ಮತ್ತೆ ಹೇಳಿ ದಿಗು, ನೀನು ಅಲ್ಲಿದ್ರು ನೆಲದಲ್ಲಿ ಕೂತ್ರೆ ಅವ್ನಿಗೆ ಎಳಿಯಕ್ಕಾಗುತ್ತಾ?
ಓಯ್, ಇನ್ನು ಅಲ್ಲಿ ಎಲ್ಲಿಗುಂಟು ಉದ್ರ ಇಟ್ಕೊಂಡ್ ಬಂದಿರೋದು.
ನೀನೇ ಹೇಳಿ ಎಲ್ಲಿಗಂಟ
ಹೇಳಿ ಹೆಲ್ಪ್ ಮಾಡ್ಲಾ?
ಪಾಪ ಅಂತ ಬೀಳ್ಸ್ಬಿಟ್ಟಿದ್ದೀನಿ.
ಬೇಡ ಬೇಡ, ಹೆಲ್ಪ್ ಮಾಡಿದ್ರೆ
ಹೆಲ್ಪ್ ಹಾಂ ಹೆಲ್ಪ್ ಏನಾಯ್ತು?
ಹೋಗ್ ಹೋಗು, ಹೋಗಿ ಹೇಳ್ಕೊಂಡೋಗು. ಎದ್ ಎದ್ದಿದ್ದೀನಿ.
ಏನಾಗಿದೆ ಏನಾಗಿದೆ?
ಹೆಲ್ಪ್ ಮಾಡ್ಲಾ? ಏಯ್ ಸರಿಯಾಗಿ ಕೂತ್ಕೋ.
ಓಯ್, ಹಂಗ್ ಮಾತ್ರ ನಂಗೆ ಎಳೆಯಕ್ ಹೋಗಿಲ್ಲ.
ಟ್ರೈ ಮಾಡ್ತಾ ಇದ್ದಾನಲ್ಲ, ಅದಕ್ಕೊಂದು ಖುಷಿ. ಆಗೋದಿಲ್ಲ ಅಂತ ಪ್ರಯತ್ನ ಬಿಡಬಾರ್ದು ಅಲ್ಲ ಭವಿತು?
ಉಸಿರು ಬಿಡ್ಬೇಡ.
ಹಾಂ ಇನ್ನ
ಅಯ್ಯೋ,
ಅದೆಲ್ಲ ಗೊತ್ತಿಲ್ಲ, ಪ್ರಯತ್ನ ಪಡಬೇಕು ಯಾವಾಗಲೂ. ನಾವು ಆಗೋದಿಲ್ಲ ಅಂತ ಕೈ ಬಿಡಬಾರ್ದು. ಓಕೆ, ಇಲ್ಲಿ ತನಕ ಎಳಿಬೇಕು.
ಫುಲ್ ಅಲ್ಲಿಗಂಟ
ಇಲ್ಲ, ಇಲ್ಲಿ ತನಕ, ಇಲ್ಲಿ ತನಕ ಎಳಿಬೇಕು.
ಐದು ನಿಮಿಷ ಆಯ್ತು ಇಲ್ಲೇ.
ಹಂಗೆ ಗ್ರೂಪಲ್ಲಿ ನಾಳೆ ಮಂಡೇ ಬರುತ್ತಾ ಅಂತ ನೀನು ಹೇಳ್ ಮುಗಿಯೋಷ್ಟ್ರೊಳಗೆ
ಈ ಟಿಪ್ಪರಲ್ಲ ಎಳ್ಕೊಡಕ್ಕೆ
ಯಾಕೆ?
ಮೇಲೆ ಹೇಳಿ
ಝೂಮ್ ಆಗ್ತೀನಿ. ಯಾವ ಥರ ಎಷ್ಟು ಹೆಂಗ ಅನ್ನಿಸ್ತಾ ಇದೆ ಎಳಿತಿರೋದು
ಓಯ್, ಎಳಿಬೇಡ ಹಂಗೆ, ನಂಗೆ ಎಳೆಯಕ್
ಬಾಸ್?
ಎಳ್ಕೊಂಡೋಗಿ ಬೇಗ.
ಹೆಂಗ ಅನ್ನಿಸ್ತಾ ಇದೆ?
ಕಾಣಿಸ್ತಾ ಇದೆ.
ಆಗ್ತಾ ಇಲ್ಲ ಅಂತ ಒಪ್ಕೋತೀರಾ?
ಇಲ್ಲ, ಚಾನ್ಸ್ ಇಲ್ಲ.
ಯಾಕೆ ಒಪ್ಕೊಳ್ಳಲ್ಲ? ಯಾಕೆ ಒಪ್ಪಲ್ಲ
ಅಯ್ಯೋ
ಮುಕ್ಕರಿ ತುಂಬ.
ಹೇಳಿ? ಎಲ್ಲೇ ಲೈಸ ಲೈಸ್
ಅಮ್ಮ,
ಲೈಸ ಬಂಡಿ. ಹ್ಮ್
ರೆಡಿ ಒನ್ ಟೂ ಎಳ್ಕೊಂಡೋಗು.
ಎಳಿ ಎಳಿ
ನೀನ್ ಎಳಿಬೇಕಾಗಿರೋದು ಕಣೋ, ನೀನ್ ಎಳಿಬೇಕು. ಎಳಿ ಎಳಿ ಅಂತ ಯಾರು ಎಳಿತಾರೆ? ನೀನೇ ಎಳಿಬೇಕು.
ನಾನು ಟ್ಯಾಗ ಓಡಾಡ್ತಿದ್ದೀನಿ.
ಬಿಡ್ಬೇಡ ಬಿಡಬೇಡ ಬೈತ ನೀನು.
ಮೈತಾಡಿ ಇದ್ರಲ್ಲಿ ಫೌಲ್ ಏನಿಲ್ಲ, ಎಳಿ ಸುಮ್ಮನೆ.
ಮಮ್ಮಿ ನೋಡಲ್ಲ ಹಿಂಗ ಹಿಂಗ.
ಏ ದಿಗು, ವಾಪಸ್ ರಿಟರ್ನ್ ಎಳಿಬೇಡ, ಮೋಸ ದಿಗಂತದ್ದು. ಈ ಆಟದಲ್ಲಿ ಇವತ್ತು ನೀನೇ ಮೋಸ ಮಾಡ್ತಾ ಇದ್ಯಾ.
ಕಷ್ಟ ಎಷ್ಟು ಕಷ್ಟಪಟ್ಟು ಎಳ್ಕೊಂಡೋಯ್ತದೆ.
ಆಯ್ತು, ಇನ್ನೇನು ಸ್ವಲ್ಪ ಡೆಸ್ಟಿನೇಷನ್ ತಲುಪಕ್ಕಾಯ್ತು. ಇವಾಗ ಏನ್ ಗೊತ್ತಾ
ಮಮ್ಮಿ ಹಿಂಗೆ ಎಳೀತಾನೆ ಪುನಃ.
ಆಯ್ತು, ಹಿಂಗೆ
ಭವಿ, ದಿಗು, ನೀನ್ ಮೋಸ ಮಾಡಿದ್ರೆ ವಿಡಿಯೋದಲ್ಲಿ ನೋಡ್ತಾ ಇರೋರೆಲ್ಲ ಕಮೆಂಟ್ ಮಾಡ್ತಾರೆ ಯಾರು ಮೋಸ ಮಾಡಿದ್ದು ಅಂತ. ನೀನ್ ಸೈಲೆಂಟ್ ಅಂತ ಹೇಳ್ತಾ ತಾನೆ.
ಡೈರೆಕ್ಷನ್
ಭವಿ, ಏನ್ ಹೇಳ್ದಂಗಾಯ್ತದ್ ನಿನಗೆ? ಆ
ಮರನ ಎಳ್ದಂಗ ಐತದೆ,
ಏನ್ ಹೇಳ್ದಂಗಾಯ್ತದೆ?
ಮರ ಕಂಬ ಎಲ್ಲ ಎಳ್ದಂಗ ಐತದೆ, ಇಡೀ ದೇಶನ ಎಳ್ದಂಗ ಐತದೆ.
ಎಷ್ಟು ಎಗ್ ಪಪ್ಸ್ ಬೇಕಪ್ಪ?
ಎರಡು
ಇನ್ನೂ ಹೋಗ್ಬೇಕಣ, ಇನ್ನೂ ಅರ್ಧ ಕಿಲೋಮೀಟರ್ ಹೋಗ್ಬೇಕು.
ಇನ್ನು ಬರ್ಬೇಕು. ಏನ್ ಅರ್ಧ ಕಿಲೋಮೀಟರ್ ಇಲ್ಲ. ವೆರಿ ಗುಡ್ ಭವ್ಯ.
ಅಲ್ಲಿಗಂಟ ಹೋಗ್ಬೇಕು.
ಆದ್ರೆ ನನ್ಗಾಗೋದಿಲ್ಲ ಅಂತ ಅಂತ ಎಲ್ಲ ಎಳಿತಾ ಇದೆಯಲ್ವಾ, ಅದಕ್ಕೆ ಖುಷಿ.
ಹಾ, right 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 right. ಜೈ ನಾನು
ಅಮ್ಮ ಎಳ್ಕೊತಾನ ಹಿಂದೆ ಹಿಂದೆ ಹೋಗು, ಫುಲ್ ಹಿಂದೆ ಹೋಗು.
ದಿಗು ಎಳಿಬೇಡ. ಹಾ ಇಲ್ಲ ದ ಭವಿ, ಹಂಗಿದ್ರೆ ಎಳಿಯಕ್ಕಾಗದು.
ಆಯ್ತು ಆಯ್ತು.
ನಂಗೆ ಫುಲ್ ಹಿಂದೆ ಹೋಗುದು ಎಳಿಕಾಗೋದು.
ನನ್ನ ನನ್ನ
ಹಾ, ವೆರಿ ಗುಡ್ ವೆರಿ ಗುಡ್. ಕೈ ಫೋಲ್ಡ್ ಮಾಡ್ಕೋ ದಿಗು. ಏಯ್ ಫೋಲ್ಡ್ ಮಾಡ್ಕೊಳ್ಳೋ.
ನೀನು ಅಂಬರೀಸು.
ಭವಿತ್ ಏನಾಯ್ತು? ಆಯ್ತಾ? ಸೋತೋದ್ಯಾ?
ಇಲ್ಲ ಇಲ್ಲ
ಹಾ, ಇನ್ನು ಸೋತಿಲ್ಲ?
ಇಲ್ಲ. ಯಾಕೋ?
ಇಲ್ಲಿ ಬಾ.
ನೋವಾಯ್ತಾ?
ನನಗೆ ಗೊತ್ತಿಲ್ಲ, ಇಲ್ಲಿದ್ದಿರು.
ಏಯ್ ನೋವಾಯ್ತಾ ನಿನ್ಗೆ?
ನನಗೆ ಗೊತ್ತಿಲ್ಲ, ನಾನು ಇಲ್ಲಿದ್ದಿದ್ದು
ನೋವಾಯ್ತಾನೆ? ಏಯ್ ನೋವಾಯ್ತಾ?
ಇಲ್ಲ,
ಮುಂದೆ ಬಾ, ಮುಂದೆ.
ಇಲ್ಲಿದ್ದಿದ್ದು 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 ನಾನು.
ನಾ ಇಲ್ಲೇ ಕೂತಿದ್ದೀನಿ.
ಇನ್ನು ಬಾ ಮುಂದೆ.
ಓ ತಕೊಂಡೋಗ್ಬಿಡು ಡೆಡ್ ಎಂಡ್ಗೆ. ಓಕೆ, ಇಲ್ಲಿ ಗಂಟ ಲಾಸ್ಟು ಆಯ್ತು, ಇನ್ನೊಂದು ಹತ್ತು ಸ್ಟೆಪ್ ಅಷ್ಟೇ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು
ಎಳಿಯೋ ನಿನ್ನ ಮಾತೇ ಆಯ್ತು ಶಿವ.
ಒಂದು ಎರಡು ಏಳು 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 ಐದು ಫಸ್ಟ್ ಗಾರು. ಅಲ್ಲಿ ಗಂಡ
ಎಳಿಯೋ ಬೇಗ
ಈಗ ಹೇಳು ಭವಿ, ನಿನಗೆ ಏನ್ ಹೇಳ್ದಂಗಾಯ್ತದೆ?
ಅಲ್ಲಿ ಗಂಡ ಇಡೀ ದೇಶ.
ಓ ಏನ್ ದೇಶನ ಎಳ್ದ್ಬಿಟ್ಟ ಇವನು.
ಬೇಗ ಎಳಿಯೋ.
ಇದೊಂದು ಅಲ್ಲೊಂದು ಅದೊಂದು ಅದೊಂದು ಮರ ಮತ್ತೆ ಅದೊಂದು ಕಂಬ.
ನಿನ್ನ ಮಾತೇ ಆಯ್ತು.
ಅಡ್ಡಾಡ್ಕೊಂಡು ಹೇಳಿ.
ಬಡ್ಡಿಯಲ್ಲಿ ಲೈಸ, ಫಸ್ಟ್ ಗೇರ್ ಲೈಸ, ಸೆಕೆಂಡ್ ಗೇರ್ ಲೈಸ.
ಗಾಡಿ ನ್ಯೂಟ್ರಿ ಐತಲ್ಲ.
ಎಷ್ಟು ಸರಿ ಬ್ರೇಕ್ ತಗೊಳ್ಳೋದು?
ಜಯ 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 ಲೈಸ, ಜೈ ಜೈ ಲೈಸ ಜಯ.
ಆಯ್ತಾ? ಸುಸ್ತಾಯ್ತಾ?
ಇಲ್ಲ.
ಆಯ್ತು, ಇಲ್ಲಿಗಂಟ ಬಂದ್ರೆ ಮಗ ವಿನ್ನು.
ಇನ್ನು
ಇಲ್ಲ, ಭವಿತ್ ಎಳ್ದಾಯ್ತು, ಮುಗೀತು. ನೀನ್ ತಲುಪಾದ್ಮೇಲೆ ಅವನು ಎದ್ದಿದ್ದು. ದಿಗು, ನೀನ್ ಬರೀ ಮೋಸ ಕಣೋ.
ಕಾಲಾಯ್ತು.
ಕುಣ್ಣಿ ಇಂಜುರಿ ಇತ್ತು. ನಾನು ವಿನ್ನರ್ ಅಷ್ಟೇ, ನನಗೆ ಗೊತ್ತಿಲ್ಲ.
ಹಾ, ಈಗ ನಿಂದ
ಬೋಯ್ತ ಹತ್ತು ಹತ್ತು ಸೆಕೆಂಡು, ಹತ್ತು ನಿಮಿಷ.
ಇಲ್ಲಿ ಏನಂದ್ರೆ ಭವಿತ್ ಫೌಲ್ ಆಗಿಲ್ಲ, ಚೆನ್ನಾಗಿ ಎಳ್ದಿದ್ದಾನೆ. ಏ ಬಿಡು ದಿಗಂತ್, ಇನ್ನು ಟಾಸ್ಕ್ ಸ್ಟಾರ್ಟ್ ಆಗಿಲ್ಲ. ಓಕೆ, ಇವಾಗ ಪುನಃ ಟೈಮಿಂಗ್ ಸ್ಟಾರ್ಟ್. ಸಾಕು, ಹೋಗ್ಬೇಡ ನೋಡಿ ಒಂದ್ಸರಿ ಎಳ್ದಾದ್ಮೇಲೆ. ಇವತ್ತು ಅಮಾವಾಸ್ಯೆ ಭವಿತು. ಹ್ಮ್ ದೆವ್ವ ಬಂದ್ರೆ ಅಮಾವಾಸ್ಯೆ ಏನ್ ಬರ್ತದೆ?
ಆಯ್ತು ಹೇಳಿ. ದೆವ್ವ.
ಯಾವ ದೆವ್ವ?
ರೆಡಿ.
ನಾನು ರೆಡಿ ಹೇಳ್ಬೇಕು, ನೀನೇ ರೆಡಿ ಹೇಳ್ಕೊಳ್ಳೋದಾ?
ರೆಡ್ ದೆವ್ವ.
ರೆಡ್ ದೆವ್ವ, ಅದ್ಯಾವ್ದು ರೆಡ್ ದೆವ್ವ? ಹ್ಮ್
ಗೊತ್ತಿಲ್ಲಪ್ಪ, ಒಂದ್ಸಲ ಹೇಳಿ.
ಓಕೆ, ರೆಡಿ. ಭವಿತ್, ಹಂಗೆ ಕೂತ್ಕೋಬೇಡ, ಕೈ ನೋವಾಗುತ್ತೆ. ಕರೆಕ್ಟಾಗಿ ಕೂತ್ಕೋ, ಕರೆಕ್ಟಾಗಿ ಕೂತ್ಕೋ.
ಏನಾಗ್ತಿಲ್ಲ.
ಆಗ್ಲೇ ದಿಗು ಹೆಂಗೆ ಕೂತಿದ್ದೆ ಹಂಗೆ ಕೂತ್ಕೋಬೇಕು ಭವಿ, ಮೋಸ ಆಡ್ಬೇಡ.
ಹಿಂಗ್ ಕೂತ್ಕೊಂಡಿದ್ದ,
ಹಂಗೆ ಕೂತ್ಕೊಂಡ್ರೆ ನೀನು ಸರಿಯಾಗಿ ಬೀಳ್ತೀಯ.
ಹಿಂಗ್ ಕೂತ್ಕೊತೀನಿ.
ಇಟ್ಕೋ ದಿಗು, ನೀನು ಕರೆಕ್ಟ್ ಪೋಸ್ಟರಲ್ಲಿ ನಿಲ್ಲು. Ready, one two three start.
ಇದು ಮೋಸ. ಬೈತು, ಕರೆಕ್ಟಾಗಿ ಕೂತ್ಕೋ.
ನಂಗೆ ಗೊತ್ತಿಲ್ಲ, ಟೈಮ್ ಓಡ್ತೈತೆ.
ಇದು ಮೋಸ, ಇದು ಮೋಸ.
ಭವಿತು, ನಿಂದು ಮೋಸ ಭವಿತು.
ಅವನು ಮೋಸ ಮಾಡ್ದಾಗ್ಲೇ
ಭವಿದು ಟೋಟಲ್ ಐದು ನಿಮಿಷ ಆಗದೆ. ದಿಗು ಹೇಳಿ ನೀನು.
ಅಲ್ಲಿ ನೋಡ, ಬೀಳ್ತಾನೆ.
ಆದ್ರೂ ನಿಂದು ಓವರ್ ಕಾನ್ಫಿಡೆನ್ಸ್ ಬೇಡ, ನಿನಗೆ ಅವ್ನು ಎಳ್ಕೊಂಡು ಹೋಯ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ ಬಂದ್ಬಿಟ್ಟೈತೆ. ಕರೆಕ್ಟಾಗಿ ಕೂರ್ಸ್ಕೋ, ಎರಡು ಕೈಲಿ ಎಳಿ ನೀನು.
ಮಧ್ಯೆ ಕೂರು, ಬಾ ಮುಂದೆ, ಮುಂದೆ ಬಾ, ಇನ್ನು ಮುಂದೆ ಬಾ.
ಹಾಕಿಲ್ಲ.
ಇದು ಒಂದೇ ಜಾಗ.
ಆಯ್ತು ಮೊದಲ.
ಏಯ್ ಅದೇನಿಲ್ಲ, ಎಲ್ಸ್ ಎಳ್ದ ಅಲ್ಗಂತಾನೆ ಬರೋ ಮುಂದೆ. ಓಹೋ ಹೋ ಬೈತು, ಆ ಬಟ್ಟೆ ಹೋಗಿ ಒಂದು ನಿಮಿಷ ದಿಗು, ಒಂದು ನಿಮಿಷ ದಿಗು.
ಪುನಃ ಬಿದ್ದು ಬಿಟ್ರೆ ನಂತರ ತೆಗ್ದು ಎಷ್ಟೇ ಬಿಡ್ತೀನಿ.
ನೋಡು, ನೀನು ಕರೆಕ್ಟಾಗಿ ಕೂತ್ಕೋ. ಈಗ ಸುಮ್ಮನೆ ತಮಾಷೆಗೆ ಆಟ ಆಡ್ತೀಯ, ಆಮೇಲೆ ಬಟ್ಟೆ ಒಗ್ಯೋಕ್ಕಾಗೋದಿಲ್ಲ ನನಗೆ. ಭವಿತು, ನನಗೆ ಬಟ್ಟೆ ಒಗ್ಯೋಕ್ಕಾಗೋದಿಲ್ಲ, ಸುಮ್ಮನೆ ಕರೆಕ್ಟಾಗಿ ಕೂತ್ಕೋ.
ಯಾಕೆ ಬಡಿ ಬಟ್ಟೆ ಒಗೆಯಕ್ ಹಾಕಿಲ್ಲ?
ಯಾಕೆ ಸರ್ಫ್ ಎಕ್ಸೆಲ್ ಇದ್ಬಿಟ್ರೆ?
ಸರ್ಫೆಕ್ಸ್ ಅಲ್ಲಿ ಇಲ್ವಾ? ಹೊಡಿಬೋದು ಚೆನ್ನಾಗಿ. ಆಯ್ ಒರೆ.
ಏ ಒಂದು ನಿಮಿಷ ಇರು. ಈಗ ಮೋಸ ಆಟ ಆಡಬಾರ್ದು.
ಮನಿಕೊಬಿಡು,
ಹ್ಞೂ, ತಲೆ ನೋವಾಗ್ಬಿಡ್ಲಿ.
ಆಯ್ತಾ?
ಹಾ, right.
Right, ready, one two three.
ಬಾಯ್ಲಿ ನಾನು ಚಿಕ್ಕ ಬಡ್ದೈತೆ.
ಇದೇನ್ರ ರೋಡು ಇದು? ಆಟ ಅಂದ್ಮೇಲೆ ರೋಡ್ ಗುಡಿಸ್ಬೇಕು. ಹ್ಞೂ, ಮತ್ತೆ ರೋಡಲ್ಲಿ ಕಸಂಡಿಲ್ವಾ? ಗುಡಿಸ್ಬೇಕು.
ಬೈತು.
ಇಲ್ಲೋ.
ಕಸ ನೀ ಗುಡ್ಸ್ತೇ ಒಂದು, ನಾ ಬರಕಿಲ್ಲ.
ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ. ಮಮ್ಮಿ ಸ್ಟಾರ್ಟ್ ಮಾಡಿಲ್ಲ ವಿಡಿಯೋ.
ನಾನೀಗ ಆಟನ ಕ್ಯಾನ್ಸಲ್ ಮಾಡ್ತೀನಿ.
ಆಯ್ತು, ಹಿಂದೆ ಬಾ, ಇಲ್ಲಿದ್ದಿರು.
ಭವಿತು, ನಿಂದೇ ಬರೀ ಮೋಸ ಅಲ್ಲ ಭವಿತು, ಯಾವ ಆಟ ಕೊಟ್ರು ಅಲ್ಲಿ ಮೋಸ ಮಾಡ್ತೀಯಲ್ಲ ಭವಿತು.
ನಾವು ಹೋದೆ ಬಿದ್ರೆ ಗೊತ್ತಿಲ್ಲ,
ಮಮ್ಮಿ ನನಗೆ ಆಗ್ತಿಲ್ಲ.
ಹಿಂಗೆ ಹೋದ್ಬಿಡ್ತೀವಿ.
ಅಲ್ಲಿ ಭವಿತು, ಒಂದು ನಿಮಿಷ ಇರು ದಿಗು. ನಾನು ಸೀರಿಯಸ್ ಆಗಿ ಏನು ಅನ್ಕೊಂಡೆ ಗೊತ್ತಾ? ದಿಗು ಈ ಆಟನ ಒಂದು ನಿಮಿಷದಲ್ಲಿ ಮುಗಿಸ್ತೀಯ ಅನ್ಕೊಂಡೆ, ಆದ್ರೆ ಈ ಆಟದಲ್ಲೂ ಭವಿತು ಮೋಸ ಮಾಡಬೇಡ ಭವಿ.
ಈ ಸರಿ ನಮ್ಗೆ ಬಿದ್ರೆ ನಂಗೆ ಗೊತ್ತಿಲ್ಲ, ನಾ ಹೇಳ್ಕೊಂಡು ಹೋಗ್ತೀನಿ.
ಮಮ್ಮಿ ಸ್ಟಾರ್ಟಿಂಗ್ ಬಿದ್ದೆ. ಆ ಥರ ಹೇಳ್ಕೊಂಡು ಹೋಗೋಣ.
ಕಸ ಗುಡ್ಸಕ್ ಹಾಕಿಲ್ಲ ಬೋಯ್ತು, ಸುಮ್ಮನೆ.
ನನಗೆ ಆಗ್ತಿಲ್ಲ ಫ್ರೆಂಡ್.
ಯಾಕೆ ಭವಿತು, ನೀನ್ ಬೇಕು ಬೇಕಂತ ಬೀಳ್ತಾ ಇದ್ಯಾ?
ಬಾ, ಇಲ್ಲಿಗೆ ಬಾ.
ಈಗ ನೆಕ್ಸ್ಟ್ ಇಲ್ಲಿ ಕಟ್ ಕೊಟ್ ಕಟ್ ಕೊಟ್ ಕಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ ಈಗ. ಆಗತ್ತೊಂದು
ಇರು.
ಕೈ ಕೊಡು ನೀನು, ನೀ ಕೈ ಕೊಡು ಒಂದ್ಸರಿ ಕೊಡು.
ಇಲ್ಲ, ನೋ. ಬಾಯ್ ಬಾಯ್ ಬಾಯ್.
ಭವಿತು, ನಿಜವಾಗ್ಲೂ ನೀನ್ ದೊಡ್ಡ ಕಲಾಕಾರ ಕಣೋ. ಎಷ್ಟೊತ್ತು ದಿಗಂತ ಅವನ್ ನಿನ್ಕಿಂತ ಜಾಸ್ತಿ ಟೈಮ್ ಆಯ್ತೈತೆ. ಅವ್ ನೀನೇ ಈಗ ಜಾಸ್ತಿ ಟೈಮ್ ಎಳ್ದಂಗೆ ಆಗ್ತಾ ಇದೆ.
ನಾನೇನ್ ಮಾಡ್ಲಿ ಮಮ್ಮಿ? ನಂಗೆ ಕುಂಡಿ ಹೊಡೆದೈತೆ ನೋಡು.
ಮತ್ ನೆಟ್ಟು ಕೂತ್ಕೋ.
ಅಯ್ಯೋ, ಪ್ಯಾಂಟ್ ಹರಿದೋಯ್ತು, ಪ್ಯಾಂಟ್ ನೂಲ್ ಬಿಡ್ತು.
ನಿಮ್ಮ ಬಾ ಮಧ್ಯಕ್ಕೆ ಬಾ, ಮಧ್ಯಕ್ಕೆ ಬಾ ನೀನು.
ಇಲ್ಲ, ನಿಂತಿದ್ದೆ.
ನಾ ಏನ ಮಧ್ಯಕ್ಕೆ ಬಾ ಅಂದೆ ತಾನೆ.
ದಿಗ ಪ್ಯಾಂಟ್ ಕತೆ ಹೋಯ್ತು ಅನ್ಸುತ್ತೆ ನೋಡು ಪ್ಯಾಂಟ್.
ಅರ್ಧಕ್ಕಾಯ್ತು ನಾವು, ಅರ್ಧಕ್ಕಾಯ್ತು ನಾವು.
ಆ ಭವಿತ್, ಹಂಗೆ ಝೂಮ್ ಹಾಕ್ತೀನಿ ಗ್ಯಾರಂಟಿ. ಥೂ, ನಿನ್ನ ಗೆದ್ದಳು ಮುಚ್ಕೊಂಡು.
ಕರೆಕ್ಟ್ ಇಲ್ಲಿ ಕೂತ್, ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ ಹೇಳ್ತೀನಿ.
ಇಲ್ಲಿಂದ ಇಲ್ಲಿಂದ
ಆ ಹತ್ತು ನಿಮಿಷದಿಂದ ಇಲ್ಲೇ ಇದೀನಿ ನಾನು.
ಅವನಂತೂ ನಿಜ ಹೇಳ್ಬೇಕಂದ್ರೆ ದಿಗು ಅವನದು ಐದು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಆಗಿತ್ತು.
ಇಲ್ಲಿ ಅವ್ನಿಗೆ ಬೀಳೋದೇ ಐತಲ್ಲ,
ನಿಂದೆಷ್ಟಾಗಿದೆ ಗೊತ್ತಾ? ನಾಲ್ಕು ನಿಮಿಷ ಮೂವತ್ತೆಂಟು ಸೆಕೆಂಡ್ ಆಗದ ಆಲ್ರೆಡಿ.
ನಾವೇನ್ ಮಾಡ್ಲಿ? ಇವ್ನು ಎಳೆಯೋದು ಕರೆಕ್ಟಾಗಿ ಎಳಿತಾ ಇಲ್ಲ ಒಳ್ಳೆ.
ಮೂರು ನಿಮಿಷದಿಂದ ಇಲ್ಲೇ ಇದೀನಿ ನಾನು. ನಾ ಮಧ್ಯೆ ಕೂತ್ಕೊಂಡು ಅಂದೇ ಬೈತು.
ಹಾಕಿಲ್ಲ.
ಏಯ್ ಅಣ್ಣ ಹೇಳ್ದಂಗೆ ಕೇಳ.
ಅವನು ನಾನು ಹೇಳ್ದಂಗಣ್ಣ ಇಲ್ಲ ತಾನೆ.
ಏನು?
ಅವನ ನಾನು ಹೇಳ್ದ. ಎಷ್ಟು ನಿಮಿಷ ಆಯ್ತು?
ಏಯ್ ಎಷ್ಟಾರು ನಿಮಿಷ ಆಗಲಿ ಕರೆಕ್ಟಾಗಿ ಕೂತ್ಕೋ.
ಎಷ್ಟು ನಿಮಿಷ ಆಯ್ತು?
ಐದು ನಿಮಿಷ ಒಂದು ಸೆಕೆಂಡು.
ಕೂತ್ಕೊಂಡ್ರೆ ಸರಿ, ಇಲ್ಲ ಹಗ್ಗ ಕಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ.
ಹೌದಾ? ಒಂದು ನಿಮಿಷ ದಿಗಂತು, ಒಂದು ನಿಮಿಷ. ನಾನು ಅಬ್ಸರ್ವ್ ಮಾಡ್ತಿರೋದೇನು ಗೊತ್ತಾ, ಅವ್ನು ಕರೆಕ್ಟಾಗಿ ಕೂತ್ಕೊಂಡವನೆ, ನೀನು ಆ ಅಡಿಕೆ ಪಾಳೆನ ಸರಿಯಾಗಿ ಹಿಂಗೆ ಎಳಿತಾ ಇದ್ದೆ, ಅದು ಬರ್ತೈತೆ, ಅವ್ನು ಅಲ್ಲೇ ಕೂತ್ಕೊಂತವನೆ. ನೀನು ಮೆಲ್ಲ ಎಳಿ, ಅವ್ನು ಹೆಂಗೆ ಬೀಳ್ತಾನೆ ನೋಡೋಣ.
ಇನ್ನಂತಪ್ಪಲ್ಲ ಮುಂದೆ ಕಿತ್ತ ಮಧ್ಯಕ್ಕೆ ಬಂದ್ರೆ
ಏನ್ ಮಾಡ್
ನೀನೇ ಮೆಲ್ಲ ಎಳಿಯವ.
ಮಧ್ಯಕ್ಕೆ ಬಂದ್ರೆ ಸರಿ ಆಯ್ತದೆ.
ದಿಗು ಆರು ನಿಮಿಷ ಆಯಿತು.
ಇಷ್ಟೇ ಎಷ್ಟು ಕೂತ್ಕೊಂಡು
ಭವಿತು ನಾನು ಹೋಗ್ತೀನಿ ಈಗ ಮನೆಗೆ.
ಮಧ್ಯಕ್ಕೆ ಊರ್ ಬೋಯ್ತು.
ನಾನೆಲ್ಲ ಇದೊಂದು ಅಡಿಕೆ ಪಟ್ಟೆ ಕಿತ್ತೋಗುತ್ತೆ, ಇನ್ನೊಂದು ಇರಲಿ ಅಂತ ಅನ್ಕೋ ತಂದು ಮಡ್ಗೋರೆ ಅನ್ಕೊಂಡೆ, ಇನ್ನು ಅದರಲ್ಲೇ ಆಟ ಆಡ್ತಾವ್ರೆ.
ಬೈ ಸ್ವಲ್ಪ ಮುಂದೆ ಬಾ ಬೋಯ್ತು.
ದಿಗು ಏಳು ನಿಮಿಷ.
ಮೋಸ ಮೋಸ ಮೋಸ
ದಿಗೊಂದು ಹಗ್ಗ ಕಟ್ಕೊಂಡು ಹೇಳ್ಕೊಂಡು ಹೋಗ್ಬಿಡ.
ಹಂಗೆ ಮಾಡದ್ ನಾನೀಗ.
ಭವಿ ನಿನ್ನ ಟೈಮ್ ಕ್ರಾಸ್ ಆಯ್ತು ಬಿಡು, ಅವನು ನೀನೇ ವಿನ್ ಆಗಿರೋದು ಆಲ್ರೆಡಿ. ಭವಿತ್ ವಿನ್ ಆಯ್ತು, ಭವಿತ್ ಆಲ್ರೆಡಿ ವಿನ್ ಆದ ಫ್ರೆಂಡ್ಸ್.
ಅಂತ ಹೇಳ್ಕೊಂಡು ಹೋಗ್ಬಿಡ್ಲಿ.
ಇನ್ನೇನು ವಿನ್ ಆದಮೇಲೆ
ಹೇಳ್ಕೊಂಡು ಹೋಗಪ್ಪ.
ನೀ ಹೆಂಗಿರು ನೆಟ್ಟು ಕೂತ್ಕೊಂತ ಇಲ್ವಲ್ಲ, ಅದು ಟ್ರಿಕ್. ಅವ್ನು ಹೆಂಗೆ ಹೇಳ್ದ, ನೀನು ಹಂಗೆಲ್ಲ ಆಟ ಆಡ್ಸ್ಬೋದಿತ್ತಲ್ಲ ದಿಗು.
ನನಗೆ ಗೊತ್ತಿತ್ತಂದಿಲ್ಲ ಅಂತ.
ಅವನು ಅದಕ್ಕೆ ಫಸ್ಟ್ ನಿನ್ನೆ ಹೇಳ್ದಿದ್ದು. ಅವನು ಯಾವ ಹುಷಾರವನೇ ಅವನು, ಕುಳ್ಳ
ಆಗ್ಲಿಂದ ಇಲ್ಲ
ಕುಳ್ಳ ಕುಳ್ಳ ನೀನು.
ಅಡಿಕೆ ಪಡೆದ್ ಕಡ್ಡಿ ಮಾತ್ರ ಅಲ್ಲೇ ಉದಿರ್ತದೆ ಹೊರತು ನೀನಂತೂ ಚೂರು ಬತ್ತಲ್ಲ.
ಎಂದಿಗೂ ಇನ್ನೊಂದ್ಸರಿ ಹೇಳು.
ಅಡಿಕೆ ಪಡೆದ್ ಕಡ್ಡಿ ಉದಿರ್ತದ ಹೊರತು ನೀನೊಂದ್ ಚೂರು ಬತ್ತಲ್ಲ.
ಕಡ್ಡಿ ಎಲ್ಲ ಕೊಂಡು ಗರಿ. ಭವಿ ನಂಗೆ ಪ್ಯಾಂಟ್ ಒಗ್ಯಕ್ಕಾಗಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಹೋಗಿಬೇಕು ಸರ್ಫೆಕ್ಸಲ್ಲಿ ಇಲ್ವಾ?
ಸರ್ಫೆಕ್ಸಲ್ಲಿ ಇದ್ಬಿಟ್ರೆ ಸರ್ಫೆಕ್ಸಲ್ಲಿ ಹೋಗಿ ಕೊಡ್ತದ, ನಾನು ಉಜ್ಬೇಕು ಚೆನ್ನಾಗಿ.
ಮಧ್ಯಕ್ಕೆ ಬಾಬೋಯ್ತು.
ಈ ಹೇಳಿ.
ಅಲ್ಲ ಕೈ ಕೊಡ್ತಾರೆ ನೋಡು.
ಹಾ ಹೇಳಿ.
ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ,
ಹಾಕಿಲ್ಲ.
ಹಿಂದೆ ಬಾ ಅಂದ್ರೆ ಮುಂದೆ ಹೋಗ್ತೀಯ, ಹಿಂದೆ ಬಾ.
ದಿಗು ಎತ್ಕೊಂಡೋಗಿ ತಗೊಂಡೋಗಿ ಅಲ್ಲಿ ಕುಕ್ಕರ್ಸ್ಬಿಡು ದಿಗು. ನಾಟಕ ನಾಟಕ ಅನ್ಕ ಯಾರು
ಇಲ್ಲಿ ನೋಡು. ಅಲ್ಲ ಅಲ್ಲ, ಅಡ್ಕೆ ಬಾ.
ಎಳ್ಕೊಂಡ್ ಬರ್ಬೇಕು ನೀನ್ ಅಷ್ಟೇ. ಅದು ಮಾತ್ರ ಆ ಮಾತ್ರ ಎಳ್ಕೊಂಡ್ ಬಾ.
ಮತ್ತೆ ಅಟ್ಟು ಕೂತ್ಕೋ.
ದಿಗು ಹೊಡಿತಾನೆ ಭವಿ, ಅವನಿಗೆ ಸಿಟ್ಟು ಬಂದದೆ. ಭವಿ ಕರೆಕ್ಟಾಗಿ ಕೂತ್ಕೋ ಭವಿ.
ಕೂರ್ತಿಗೆ ಹಾಕಿಲ್ಲ.
ಕೊಡಕ್ಕಿಲ್ಲ.
ಹಂಗಾರೆ ನಡಿ ಮನೆಗೆ ಹೋಗೋಣ.
ಮಮ್ಮಿ ಹೊಡಿತಾನೀಗ.
ಈಗ ಕೂತ್ಕೋ, ಈಗ ಕೂತ್ಕೋ, ಈಗ ಕೂತ್ಕೋ.
The
ಹೊಡೆದ್ರೆ ಬೌಳು ದಿಗಂತು.
ಹೋಲಿಲ್ಲ.
ಏನಿಲ್ಲ, ಈ ಆಟದಲ್ಲಿ ಯಾವ ರೂಲ್ಸ್ ಏನಿಲ್ಲ, ಫೌಲ್ ಇಲ್ಲ, ಏನಿಲ್ಲ. ಪೆಟ್ಟದ್ ಬಿದ್ದರೆ ಪೆಟ್ಟೆ. ಯಾಕೋ
ಅವ್ನು ನಾನು ಕಲ್ಲು ಕಲ್ಲು ಫ್ರೆಂಡ್ಸ್, ಕಲ್ಲಲ್ಲಿ ಹೊಡಿತೀನಿ. ಕಡ್ಡಿನ ತಗೋತೀನಿ.
ಭವಿ
ಒಂಚೂರು ನೋಡಿ ಫ್ರೆಂಡ್ಸ್. ಬಾ ಇಲ್ಲಿ, ಇಲ್ಲ ಬಾ
ಕೂತ್ಕೊಳ್ಳ, ಕೂತ್ಕೋಬೇಕಿಲ್ಲ, ಹೋಯ್ತೀನಿ.
ಬಾ ಬಾ.
ಭವಿ ಬೋರ್ ಹಿಡಿಸ್ತಾ ಇದೆಯಾ, ಬಾರೋ.
ಹಾಕಿಲ್ಲ.
ಹಂಗಾರೆ ಆಯ್ತು ಫ್ರೆಂಡ್ಸ್, ಈ ಆಟನ ದಿಗಂತ್ ವಿನ್ ಆಗಿದ್ದಾನೆ, ಅಲ್ಲ ಸಾರಿ ಭವಿತ್ ವಿನ್ ಆಗಿದ್ದಾನೆ.
ಬೇಡ, ಪುನಃ ಎಳ್ಕೊಂಡು ಹೋಗ್ಲಿ. ಎಷ್ಟು ನಿಮಿಷ ಆಯ್ತು ನೋಡೋದ.
ಇನ್ನೇನು ವಿನ್ ಆದ್ಮೇಲೆ
ಏ ಎಳ್ಕೊಂಡು ಹೋಗ ಅಂತದ್ದು. ಈಗ ನಾನು ನಿಜಾಗ್ಲೂ ಬೀಳಕ್ಕಿಲ್ಲ.
ನೀ ಕೂತ್ ಇದೇ ಮಾತು.
ಈ ದೇವ್ರನಿಗೆ ಬೀಳಕ್ಕಿಲ್ಲ.
ದೇವ್ರ ಮೇಲೆ ಆಣೆ ಮಾಡಿದ್ಯಾ? ಹಾಂ, ಒಂದ್ ನಿಮಿಷ ಒಂದ್ ನಿಮಿಷ ಇರು.
ನಾನು ನಾನೇ ಮಾಡ್ತೀನಿ.
ಅದ್ಯಾಕೆ ಕೈಯಲ್ಲಿ ಹಿಂಗೆ ಕಟ್ ಮಾಡ್ತಾ ಇದೆಯಾ? ಹಂಗೇನಿಲ್ಲ, ದೇವ್ರ ಮೇಲೆ ಆಣೆ ಮಾಡಿದ್ಮೇಲೆ ಸುಮ್ಮನೆ ಕುತ್ಕೋಬೇಕು. ಭವಿ ಕಟ್ ಮಾಡಂಗಿಲ್ಲ, ಇದು
ಕೋಲೆ.
ಚುಚ್ಕೊಳ್ಳುತ್ತೆ ಮಗನೇ.
ಅಯ್ಯೋ, ಮಣ್ಣೊಳಗಡೆ ಹಾಕಿ ಹೇಳಿಲ್ಲ. ಬಾ ಪುನಃ.
ಬಾ, ಈಗ ಈಗ ಆಡ್ತೀನಿ ಬಾ ನೀನು.
ದಿಗು ನಿಂದೆ ತಪ್ಪೀಗ.
ಕೂತ್ಕೋ
ಭವ್ಯ ಬಟ್ಟೆ ಒಗ್ಯಕ್ಕಾಗೋದಿಲ್ಲ ಭವಿ.
ಕೂತ್ಕೋ, ಈಗ ಆಡ್ತೀನಿ ನೀನು.
ನೀನು ಹೋಗಿಲೇಬೇಕು.
ಈಗ ಆಟಾಡ್ತೀನಿ ಬಾ.
ಹಾ ಹೋಗಿತೀನಿ ಬಾ, ನಿನ್ ಕೈಲಿ ಹೋಗಿಸ್ತೀನಿ. ಹಾ ಆಯ್ತು, ಎದ್ದೇಳು.
ಇಲ್ಲ ಇಲ್ಲ, ಇಲ್ಲೇ ಎಳ್ಕೊಂಡು ಹೋಗ್ಬೇಕು ಅವನು. ಬಾ.
ಮತ್ತೆ ಕೂತ್ಕೋ ನೀನು.
ಭವಿ ಬಟ್ಟೆ ಏನಾಗೋದಿಲ್ಲ ಭವಿತು.
ಈಗ ಬರೀ ಮಣ್ಣಲ್ಲೇ ಎಳ್ಕೊಂಡು ಹೋಗ್ಬೇಕು ಸಿಗಂತ.
ಮತ್ತೆ ಕೂತ್ಕೋ ನಟ್ಟಿಗೆ. ಒಬ್ರಿಗೆ ಯಾಕಾರು ಮಾಡಿದೆ ಆಟ.
ಏ ನನಗೂ ಬೇಡ ಇತ್ತು, ಸುಮ್ಮನೆ ಟಿ ವಿ ನೋಡಿದ್ರೆ ಪಿಕ್ಚರಾದ್ರು ನೋಡ್ಬೋದಿತ್ತೊಂದು. ನಿಮ್ಮನ್ನ ಕರ್ಕೊಬಂದ್ನಲ್ಲಿ ಹೇಳಿ.
ಇದಂತೂ ನನ್ ತಪ್ಪಲ್ಲ, ಜಾರಿದು.
ಇದಕ್ಕೆ ಫ್ರೆಂಡ್ಸ್, ಇಂಥ ಗಲಾಟೆನ ಈಗಿನ ಕಾಲದ ಮಕ್ಕಳ ಜೊತೆ ತಡಿಯೋಕ್ಕಾಗೋದಿಲ್ಲ ಅಂತಾನೆ ಮೊಬೈಲು ಟಿ ವಿ ಕೊಟ್ಬಿಟ್ಟು ಸುಮ್ಮನಾಗೋದೇನೋ ಪೇರೆಂಟ್ಸ್ ಅಲ್ವಾ?
ಬಾ.
ಏಯ್ ಆನೆ ಕಿರ್ಚ್ತಾ ಇದೆ ಭವಿ.
ಹಂದಿ
ಆನೆ
ಹಂದಿ ನಮ್ಮನೆ ಅದಲ್ಲ ಅದು.
ದಿಗು ತಕೊಂಡೋಗಿ ಎಳ್ಕೊಂಡೋಗ ತೋಟದೊಳಗೆ ಬಿಸಾಟ್ ಬಾ ದಿಗುನ. ಇಲ್ಲಿ ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ,
ಮದಿಗೆ ಹೋಯ್ತು, ಮದಿಗೆ ಬಾ, ಮದಿಗೆ ಬರೋ.
ಸಖತ್ತಾಗಿದೆ ಅಲ್ಲ?
ಕಾಡು ಹೂವಾದ್ರೆ ಎಷ್ಟೊಂದು ಚೆನ್ನಾಗಿದೆ ನೋಡಿ
ಎಲ್ಲಿ
ಈ ರೆಡ್ ಫ್ಲವರು.
ಮಧ್ಯಕ್ಕೆ ಬಾರು.
ಓ, ಇಲ್ಲೆಲ್ಲ ಮೊಗ್ಬಿಟ್ಟಿದೆ.
ಎಂತ ಫ್ಲವರ್?
ಹೂವು ಹೆಸರು ಗೊತ್ತಿಲ್ಲ ನನಗೆ, ಬಟ್ ಸಖತ್ತಾಗಿದೆ. ಏ ಬೇಡ, ಅಲ್ಲೆಲ್ಲ ದಿಗಂತು. ಇದು ಯಾವ ಹಣೆ ಬರೋನು
ಬಾ ಇಲ್ಲಿಂದ ಎಳ್ಕೊಂಡೋಗುವ.
ಏನ್ ಗೊತ್ತಾ? ಏ ಇಲ್ಲಿ ನೋಡು, ಈ ಕಡೆನೇ ಸುಮಾರು ಹೂ ಬಿಟ್ಟಿದೆ ಇದು ಕಾಡ್ದು.
ಕುಂಡಿ ಬಾಯ್ ಕಡೆ.
ನೋಡಿ ಫ್ರೆಂಡ್ಸ್ ಎಷ್ಟೊಂದು ಸಕ್ಕ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಚೆನ್ನಾಗಿದೆ ಅಲ್ಲ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಒಂಚೂರು ವೀಡಿಯೋ ಮಾಡು.
ಏ ಅಲ್ಲಿದೆಲ್ಲ ಹಾಕಿ ನನ್ನ ಇಲ್ಲಿ
ಏಯ್ ಭವಿತ್ ಆಟ ಆಯ್ತು, ದಿಗಂತು ಆಟ.
In here, in here.
ಅಯ್ಯೋ ನಿಯರ್ ಬಟ್ಲರ್ ಇಂಗ್ಲೀಷ್ ಏನ್ ಬೇಡ, ಆಟ ಮುಗೀತು. ಅಪ್ಪ ಭವಿತ್ ಪ್ಯಾಂಟ್ ತೋರ್ಸು, ಹಿಂದೆ ತಿರುಗು. ಈಗ ಡ್ಯಾಡಿ ನೋಡ್ಬೇಕು ಹೆಂಗ್ ಬೀಳ್ತದೆ ಗೊತ್ತಾ?
Bye.
Okay friends, ಇವತ್ತಿನ ಆಟನ ವಿನ್ ಆಗಿರೋದು ಯಾರು?
Bhavith.
ಮೋಸದಿಂದ ಡಿಸೈಡ್ ಅದ್ನ ಅವ್ನು ನಿನ್ ಪುನಃ ಕೋತಿ ಕೆಲಸ ಮಾಡ್ತಾನೆ.
ಸುಮ್ಮನೆ ಮೋಸ, ಇದೆಲ್ಲ ಸುಳ್ಳು.
ಮತ್ತೆ
ಇಲ್ದವ್ರು ಇದ್ದೆ
ಏನಾಗ್ತುಂಟು?
ಕುಂಡಿ ಉರಿತುಂಟು
ಯಾಕೆ ಉರಿಯೋದಲ್ಲ, ನಿಂಗೆ ಸರಿಯಾಗಿ ಗಾಯ ಆಗ್ಬೇಕು, ಬರೀ ಮೋಸ ಅಂತ.
ನೋಡಿ ನೋಡು.
ನೋಡಿ ಇಲ್ಲಿ ಹೆಂಗಾಗಿದೆ ಪ್ಯಾಂಟ್ ತೋರ್ಸು. ಬಿಚ್ಚಬೇಡ ಕಣೋ ಕತ್ತೆ. ದಿಗು ಸ್ವಚ್ಛತಾ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ದ? ಕೊಡು, ನಂಗೆ ಗುಡ್ಸ್ಲಾ?
ಬೇಡ,
ಏ ನೀನು ಗುಡ್ಸೋ ಆ ಕಡೆ. ಭವಿತ್ ಅಂಡದ್ರೆ ಮಾತ್ರ ಸರಿ ಸಿಗುತ್ತೆ ನಿನ್ಗೆ. ಗುಡ್ಸಕ ಹ್ಮ್ ಗುಡ್ಡು
ಅವ್ನ್ ಗುಡ್ಸ್ತಾನೆ.
ಗುಡ್ಸವ. ನೋಡಿ ಫ್ರೆಂಡ್ಸ್, ಆಟ ಎಲ್ಲ ಆದ್ಮೇಲೆ ಗುಡ್ಸೋ ಕಾರ್ಯಕ್ರಮ ನಡೀತಾ ಇದೆ.
ಫ್ರೆಂಡ್ಸ್, ನೀವು ಕೂಡ ನಮ್ಮ ಜೊತೆ ಈ ವಿಡಿಯೋನ ನೋಡಿ ನಕ್ಕು ನಕ್ಕು ಸುಸ್ತಾಗಿರ್ತೀರಾ ಅಂತ ಅನ್ಕೊತೀನಿ. ಹಾಗೆ ಇದೇ ಥರದ ವೀಡಿಯೋಸ್ ಮುಂದೆನೂ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮಕ್ಕಳ ಜೊತೆ ಕಾಲ ಕಳೆಯೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಖುಷಿನೇ. ಆದರೆ ಅವ್ರ ಗಲಾಟೆ ಅದನ್ನೆಲ್ಲ ಸಹಿಸ್ಕೊಂಡು ಕಳೆಯೋ ಅಷ್ಟರೊಳಗೆ ಅಬ್ಬಬ್ಬ ಸಾಕಾಗೋಗ್ಬಿಡುತ್ತೆ ಅಲ್ವಾ. ಆದರೂ ಮಕ್ಕಳ ಜೊತೆ ಇರೋ ಜೀವನ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ದಯವಿಟ್ಟು ಎಲ್ಲರೂ ನಮ್ಮ V S S D B Kannada vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಮುಂದೆ ಬರುವ ಎಲ್ಲ ವೀಡಿಯೋಸ್ಗೂ ಕೂಡ ಲೈಕ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Take care, bye bye friends.